ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸರಮೆಯು ಸೀತಾದೇವಿಗೆ ರಾವಣನ ಅಭಿಪ್ರಾಯವನ್ನು ಹೇಳಿದ್ದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ರಾವಣನು ನುಡಿದ ದುರ್ವಚನಗಳಿಂದ ಖಿನ್ನಳಾಗಿದ್ದ ಸೀತಾದೇವಿಯನ್ನು ಸರಮೆಯು ಅಂತರಿಕ್ಷವು ಭೂಮಂಡಲವನ್ನು ಮಳೆಗರೆದು ತಂಪು ಮಾಡುವಂತೆ ಮೃದು ವಚನಗಳಿಂದ ಸಮಾಧಾನಪಡಿಸಿದಳು. ಎಲವು ಸೀತಾದೇವಿ, ನಾನು ಶ್ರೀರಾಮನ ಸಮೀಪಕ್ಕೆ ಹೋಗಿ ನಿನ್ನ ವಿಷಯವನ್ನು ಹೇಳಿ ಆತನ ಸ್ಥಿತಿಯನ್ನು ವಿಚಾರಿಸಿಕೊಂಡು ಶೀಘ್ರವಾಗಿ ತಿರುಗಿ ಬರುತ್ತೇನೆ. ನಾನು ಅಂತರಿಕ್ಷ ಮಾರ್ಗದಲ್ಲಿ ಹೋದೆನಾದರೆ ವಾಯುದೇವ ಗರುಡರು ಸಹ ನಿನ್ನನ್ನು ನನ್ನನ್ನು ಹಿಂಬಾಲಿಸಿ ಬರಲಾರರು ಎಂದು ನುಡಿದಳು. ಆ ಮಾತನ್ನು ಕೇಳಿ ಸೀತಾದೇವಿಯು ಸರಮೆಯನ್ನು ಕುರಿತು, ಸರಮೆ, ನೀನು ಪಾತಾಳಲೋಕಕ್ಕೆ ಹೋಗಿಯಾದರೂ ಬರಲು ಸಮರ್ಥಳೇ ಸರಿ, ನಿನಗೆಲ್ಲಿಯೂ ತಡೆಯಿಲ್ಲ. ಆದರೂ ನನ್ನ ಕಾರ್ಯದ ವಿಷಯದಲ್ಲಿ ನೀನು ಮಾಡಬೇಕಾದ್ದೇನೆಂಬುದನ್ನು ನಾನು ನಿಶ್ಚಯಿಸಿಕೊಳ್ಳಬೇಕು. ನನಗೆ ಹಿತವನ್ನು ಮಾಡಬೇಕೆಂಬ ಬುದ್ಧಿ ಸ್ಥಿರವಾಗಿದ್ದ ಪಕ್ಷದಲ್ಲಿ ರಾವಣನು ನಿಶ್ಚಯಿಸಿಕೊಂಡಿರುವ ಕಾರ್ಯವೇನೆಂಬುದನ್ನು ಹೇಳು. ಆತನ ಅಭಿಪ್ರಾಯವೇನು? ಈಗ ಆತ ಏನು ಮಾಡುತ್ತಿದ್ದಾನೆ? ರಾವಣನ ಮಾಯಾ ವಿಲಾಸವನ್ನು ವಿಸ್ತರಿಸಿ ಹೇಳುವುದಕ್ಕೆ ಶಕ್ಯವಿಲ್ಲ. ಮದ್ಯವನ್ನು ಕುಡಿದ ಕೂಡಲೇ ತಲೆಯು ಕೆಡುವಂತೆ ಆ ದುಷ್ಟನು ಇಲ್ಲಿಗೆ ಬಂದ ಕೂಡಲೇ ನನ್ನ ಬುದ್ಧಿಯು ಕೆಟ್ಟು ಕೋಪವು ನೆತ್ತಿಗೇರುತ್ತದೆ. ನನಗೆ ಕಾವಲಾಗಿರುವ ರಾಕ್ಷಸ ಸ್ತ್ರೀಯರಿಂದ ನನ್ನನ್ನು ಬೆದರಿಸಿ ಭಯಪಡಿಸುತ್ತಾನೆ. ಅದರಿಂದ ರಾವಣನನ್ನು ಕಂಡ ಮಾತ್ರದಲ್ಲಿಯೇ ನಾನು ಬೆದರಿ ಖಿನ್ನಳಾಗುತ್ತೇನೆ. ರಾವಣನ ವಾಕ್ಯವನ್ನು ಕೇಳುವಾಗ ನನ್ನ ಶರೀರದಲ್ಲಿ ಉರಿ ಏಳುತ್ತದೆ. ಆದ ಕಾರಣ ನೀನು ಬೇಗನೆ ರಾವಣನ ಸಮೀಪಕ್ಕೆ ಹೋಗಿ ಆತನ ವೃತ್ತಾಂತವನ್ನು ಅರಿತು ಬಾ ಎಂದು ಹೇಳಿದಳು. ಸರಮೆಯು ಸೀತಾದೇವಿಯ ಕಣ್ಣೀರನ್ನು ತೊಡೆದು, ಜಾನಕಿ, ಇಷ್ಟು ಮಾತ್ರವೇ ನಿನ್ನ ಅಭಿಲಾಷೆಯೇ? ಒಳ್ಳೆಯದಾಯಿತು. ನಾನು ಈಗಲೇ ರಾವಣನಿದ್ದೆಡೆಗೆ ಹೋಗಿ ಆತನ ಅಭಿಪ್ರಾಯವನ್ನರಿತು ಶೀಘ್ರದಲ್ಲಿ ಬರುತ್ತೇನೆ ಎಂದು ಹೇಳಿ ರಾವಣನಿದ್ದೆಡೆಗೆ ಹೋದಳು. ಅಲ್ಲಿ ಮಂತ್ರಿಗಳೊಡನೆ ಅವನು ಮಾತನಾಡುತ್ತಿರುವುದನ್ನೆಲ್ಲ ಕೇಳಿ ತಿಳಿದುಕೊಂಡು ಸೀತಾದೇವಿ ಇದ್ದೆಡೆಗೆ ಬಂದಳು. ಆ ದೇವಿಯು ರಾವಣನ ಸಮೀಪಕ್ಕೆ ಹೋಗಿ ತಿರುಗಿ ಬಂದ ಸರಮೆಯನ್ನು ಅಪ್ಪಿಕೊಂಡು ಕುಳಿತುಕೊಳ್ಳುವಂತೆ ಹೇಳಿದಳು. ಆಕೆಯನ್ನು ಕುರಿತು, ಸರಮೆ, ಅತ್ಯಂತ ಕಠಿಣ ಚಿತ್ತನು ದುರಾತ್ಮನು ಆದ ರಾವಣನ ಮನಸ್ಸಿನ ಅಭಿಪ್ರಾಯವನ್ನು ವಿಸ್ತಾರವಾಗಿ ಹೇಳು ಎಂದು ಸೀತೆಯು ಕೇಳಿದಳು. ಆಗ ಸರಮೆಯು, ಜಾನಕಿ, ರಾವಣನ ವೃತ್ತಾಂತವನ್ನು ಕೇಳು. ನೀತಿಶಾಸ್ತ್ರವನ್ನು ಬಲ್ಲ ಮಂತ್ರಿ ವೃದ್ಧರು, ರಾವಣನ ತಾಯಿಯು ಮತ್ತು ಆಪ್ತರಾದ ಬಂಧುಗಳು ಆತನನ್ನು ಕರೆದು, ಎಲೈ ರಾವಣ, ರಾಮನ ವಶಕ್ಕೆ ಸೀತಾದೇವಿಯನ್ನು ಒಪ್ಪಿಸು. ನಿನಗೆ ಇನ್ನು ಆ ರಘುನಾಥನ ಸತ್ವ ಸಾಹಸಗಳನ್ನು ಹೊಸದಾಗಿ ಹೇಳಬೇಕೆ? ಜನಸ್ಥಾನದಲ್ಲಿ ರಘುನಾಥನು ಮಾಡಿದ ಸಾಹಸ ಒಂದೇ ಸಾಕು. ರಾಮನು ಸಮುದ್ರವನ್ನು ದಾಟಿ ಬಂದದ್ದನ್ನು ವಿಮರ್ಶಿಸಿ ನೋಡು. ಹನುಮಂತನ ಸಾಹಸವನ್ನು, ಆತನು ಲಂಕಾ ದಹನ ಮಾಡಿದ್ದನ್ನು ಚಿಂತಿಸು. ಲೋಕದಲ್ಲಿ ರಾಕ್ಷಸರನ್ನು ಕೊಲ್ಲುವ ಮನುಷ್ಯರು ಯಾರು? ಮನುಷ್ಯ ಸ್ವರೂಪನಾದ ರಘುನಾಥನೊಬ್ಬನೇ ಜನಸ್ಥಾನದಲ್ಲಿ 14,000 ಮಂದಿ ರಾಕ್ಷಸರನ್ನು ಕೊಂದನು. ಈ ವಿಚಾರವನ್ನು ಪರ್ಯಾಲೋಚಿಸು ಎಂದು ಹೇಳುತ್ತಿದ್ದರು. ಆದರೂ ರಾವಣನು ಅರ್ಥಾತುರನಾದವನು ದ್ರವ್ಯವನ್ನು ಬಿಡದಂತೆ ಯುದ್ಧದಲ್ಲಿ ತನ್ನ ಶರೀರವನ್ನು ಬಿಟ್ಟಿಲ್ಲದೆ ತಾನು ನಿನ್ನನ್ನು ಬಿಡುವುದಿಲ್ಲವೆಂದು ನಿಶ್ಚಯಿಸಿಕೊಂಡಿದ್ದಾನೆ. ರಾವಣನಿಗೆ ಮೃತ್ಯು ಸನ್ನಿಹಿತವಾದ ಕಾರಣ ನಿನ್ನನ್ನು ಬಿಡಬಾರದೆಂಬ ಬುದ್ಧಿಯುಂಟಾಗಿದೆ. ಅವನು ನಯ ಭಯಗಳಿಂದ ನಿನ್ನನ್ನು ಬಿಡುವವನಲ್ಲ. ದೇವಿ, ರಾವಣನ ದುಷ್ಕೃತ್ಯದಿಂದ ರಾಕ್ಷಸರೆಲ್ಲರೂ ಮರಣವನ್ನೈದುವರಲ್ಲದೆ ಶ್ರೀರಾಮನಿಗೆ ಕೇಡಿಲ್ಲ. ಸರ್ವಥಾ ಶ್ರೀರಾಮನು ತನ್ನ ಕೂರಲುಗೊಳ್ಳ ಬಾಣಗಳಿಂದ ರಾವಣನನ್ನು ಕೊಂದು ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆದುಕೊಂಡು ಹೋಗುವನು ಎಂದಳು. ಆ ಸಮಯದಲ್ಲಿ ಉಭಯ ಬಲಗಳ ಭೇರಿ ಶಂಖ ವಾದ್ಯ ಮೊದಲಾದವುಗಳ ಧ್ವನಿಗಳ ಕೋಲಾಹಲವೆದ್ದಿತು. ಅದು ಸಮಸ್ತ ಭೂಮಂಡಲವನ್ನು ನಡುಗಿಸುವಂತೆ ಕೇಳಿಸುತ್ತಿತ್ತು. ರಾಕ್ಷಸ ಭಟರು ವಾನರ ಸೇನೆಯಲ್ಲಿದ್ದ ನಾಯಕರ ಕೋಲಾಹಲ ಧ್ವನಿಯನ್ನು ಕೇಳಿ ಕಂಗೆಟ್ಟು ಮುಖ ಕಾಂತಿಗುಂದಿ ತಮ್ಮ ಒಡೆಯನಾದ ರಾವಣನು ಮಾಡಿದ ದ್ರೋಹದಿಂದ ತಮಗೆ ವಿಪತ್ತು ಬಂದಿತೆಂದು ತಮ್ಮೊಳಗೆ ತಾವೇ ಮಾತನಾಡಿಕೊಳ್ಳುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.